ನಮಸ್ತೆ ಎಲ್ಲರಿಗೂ. ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ಮತ್ತು ಗಣಿತಕ್ಕೆ ಸಂಬಂಧಿಸಿದಂತೆ ಪೂರ್ವ ಪರೀಕ್ಷೆ ಸೇತುಬಂಧಕ್ಕೆ ಮೂರನೇ ತರಗತಿ ನೋಡಿದ್ರಲ್ಲ. ಈಗ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಸೊ ಇಲ್ಲಿ ನಾನು ಇಪ್ಪತ್ತು ಪ್ರಶ್ನೆಗಳಿಗೆ ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ಕ್ವೆಶನ್ ಪೇಪರನ್ನು ಸೆಟ್ ಮಾಡಿದ್ದೀನಿ. ಫಸ್ಟ್ ಕ್ವೆಶ್ಚನ್, ದಾಸವಾಳ ಹೂವಾದರೆ ಆಲೂಗಡ್ಡೆ ಡ್ಯಾಶ್, ತುಳಸಿ ಸಣ್ಣ ಗಾತ್ರ ಸಸ್ಯ ಆದರೆ ಹುಣಸೆ ಡ್ಯಾಶ್, ಕುರಿ ನಡೆಯುವುದು ಹಾಗಾದರೆ ಕಪ್ಪೆ ಡ್ಯಾಶ್, ಮೀನು ಈಜುವುದು ಹಾಗಾದರೆ ಹಾವು ಡ್ಯಾಶ್, ನಾಯಿ, ಹಸು, ಬೆಕ್ಕು, ಕತ್ತೆ, ಕುದುರೆ ಡ್ಯಾಶ್ ಪ್ರಾಣಿಗಳು. ಆರನೇ ಪ್ರಶ್ನೆ, ಹುಲಿ, ಸಿಂಹ, ಚಿರತೆ, ಕರಡಿ ಡ್ಯಾಶ್ ಪ್ರಾಣಿಗಳು. ಏಳನೇ ಪ್ರಶ್ನೆ, ಡ್ಯಾಶ್ ನಮ್ಮ ರಾಷ್ಟ್ರ ಪಕ್ಷಿ. ಎಂಟನೇದು, ಕಸವನ್ನು ಡ್ಯಾಶ್ ಬುಟ್ಟಿಯಲ್ಲಿ ಹಾಕಬೇಕು. ಒಂಬತ್ತು, ಕಬಡ್ಡಿ, ವಾಲಿಬಾಲ್, ಖೋಖೋ ಡ್ಯಾಶ್ ಆಟಗಳು. ಹತ್ತನೇದು, ಚೆಸ್, ಚೌಕಬಾರ, ಲೂಡೋ ಡ್ಯಾಶ್ ಆಟಗಳು. ಮುಂದಿನ ಪ್ರಶ್ನೆ, ಸರಿ ತಪ್ಪು. ತೊಗರಿ ಬೇಳೆಯನ್ನು ತೊಗರಿ ಕಾಳಿನಿಂದ ತಯಾರಿಸುತ್ತಾರೆ. ನೀರನ್ನು ಮಿತವಾಗಿ ಬಳಸಬೇಕು. ಬೆಲ್ಲದ ಪಾನಕ ಮಾಡಲು ಬೆಲ್ಲವನ್ನು ಬಳಸುತ್ತಾರೆ. ಉಪ್ಪಿಟ್ಟು ಮಾಡಲು ಗೋಧಿ ಹಿಟ್ಟು ಬಳಸುತ್ತಾರೆ. ಬಾಳೆಯನ್ನು ಬೇಯಿಸಿ ತಿನ್ನುತ್ತಾರೆ. ಮೊಸರಿನಿಂದ ಹಾಲು ತಯಾರಿಸಬೇಕು. ಹದಿನೇಳು, ಕಡಲೆಕಾಯಿಯಿಂದ ಎಣ್ಣೆಯನ್ನು ತೆಗೆಯುತ್ತಾರೆ. ಹದಿನೆಂಟು, ಸೀಗಡಿಯು ಕೆಲವರು ಆಹಾರವನ್ನಾಗಿ ಸೇವಿಸುವರು. ಹತ್ತೊಂಬತ್ತು, ಪಾಲಕ್ ಎಂಬ ಒಂದು ಜಾತಿಯ ಸೊಪ್ಪಿನ ಹೆಸರು. ಇಪ್ಪತ್ತು, ಹೋಟೆಲ್ಗಳಲ್ಲಿ ಸಿದ್ಧಪಡಿಸಿದ ಆಹಾರ ಸಿಗುತ್ತದೆ. ಸೊ ಬೇಗ ಸ್ಕ್ರೀನ್ಶಾಟ್ ತೊಗೊಳ್ಳೋದಿದ್ದರೆ ತೊಗೊಂಬಿಡಿ. ಸೊ ಈ ರೀತಿಯಾಗಿ ನಾವು ಇಪ್ಪತ್ತು ಪ್ರಶ್ನೆಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರಲ್ಲ. ಮುಂದಿನ ವಿಡಿಯೋದಲ್ಲಿ ಯಾವ ಥರ ಪೂರ್ವ ಪರೀಕ್ಷೆಯ ನಂತರ ಅವುಗಳ ಅಂಕವನ್ನು ದಾಖಲೀಕರಣ ಮಾಡಬೇಕಂತ ನೋಡೋಣ. ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.